ಧಾರವಾಡದ ಹೊಸ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಪರದಾಟ. ಬಸ್ಗಾಗಿ ಕಾಯುತ್ತಾ ನಿಂತಿರುವ ಪ್ರಯಾಣಿಕರು. ಬೆಳಿಗ್ಗೆಯಿಂದಲೇ ಓಡಾಡದ ಚಗರಿ ಬಸ್. ಅವಳಿ ನಗರದಲ್ಲಿ ಒಟ್ಟು ನೂರು ಬಸ್ಸುಗಳು ಸಂಚಾರ. ಡ್ರೈವರ್ಗಳಿಗೆ ಕರೆ ಮಾಡಿ ಕೆಲಸಕ್ಕೆ ಹಾಜರಾಗುವಂತೆ ಅಧಿಕಾರಿಗಳು ಮನವಿ ಮಾಡಿದ್ದಾರೆ.
ಆ, ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಬಂಧ ಸಂಸ್ಥೆಗೆ ಸಂಬಂಧಪಟ್ಟು ಸುಮಾರು ಒಂಬತ್ತು ವಿಭಾಗಗಳಿದೆ, ಆರು ಜಿಲ್ಲೆಗಳು ಬರ್ತದೆ. ಇವುಗಳಲ್ಲಿ ನಾ ಇವತ್ತು ಬೆಳಗ್ಗೆಯಿಂದ ಆಪರೇಷನ್ಸ್ ಡೀಟೇಲ್ಸು ಗಂಟೆಗೆ ಒಂದು ಸಾರಿ ತೊಗೊಳ್ತಾ ಇದ್ದೀವಿ. ನಮಗೆ ಆರು ಗಂಟೆಗೆ ಶಾರ್ ಸ್ಟಾರ್ಟ್ ಆಗುತ್ತೆ. ಆರು ಗಂಟೆಗೆ, ಎಂಟು ಗಂಟೆಗೆ, ಮತ್ತು ನೈಟ್ ಔಟ್ ಆಗಿರೋದು, ವಾಪಸ್ ಬರೋದು, ಮತ್ತೆ ಹೋಗೋದು, ಆ ಥರ ಬೇರೆ ಬೇರೆ bar type schedules, A B schedules, night out schedules ಅಂತ ಆ, ವಿವಿಧ ಅನುಸೂಚಿಗಳಿದೆ. ಸೊ ಮ್ಯಾಕ್ಸಿಮಮ್ ಆಪ್ರೇಷನ್ಸನ್ನು ಮಾಡೋಕ್ಕೆ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳನ್ನು ಆ, ಕೇಂದ್ರ ಬಸ್ ನಿಲ್ದಾಣಕ್ಕೆ ಮತ್ತು ಘಟಕಗಳಿಗೆ ಎಲ್ಲರಿಗೂ ನಿಯೋಜಿಸಿದ್ದೀವಿ. ಸೊ ಮ್ಯಾಕ್ಸಿಮಮ್ ಅವರನ್ನು ಮನವರಿಕೆ ಮಾಡಿ ಬನ್ನಿ ಅಂತ ಹೇಳಿ ಈಗ ಆಪ್ರೇಷನ್ ಮಾಡಿಸ್ತಾ ಇದ್ದೀವಿ. ಎಕ್ಸಾಕ್ಟ್ ಆಪ್ರೇಷನ್ಸ್ ಎಲ್ಲೆಲ್ಲಿ ಎಷ್ಟೆಷ್ಟಾಗಿದೆ ಇನ್ನೂ ಒಂದು ತಾಸು ಆಗುತ್ತೆ, ನಮಗೆ ಗೊತ್ತಾಗುತ್ತೆ. ಯಾಕಂದರೆ ಸಿಕ್ಸ್ ಓ ಕ್ಲಾಕ್ ಸ್ಟಾರ್ಟ್ ಆಗಿದೆ, ಈಗ just it's eight forty five. P R T S ಚಾಲನಾ ಸಿಬ್ಬಂದಿಗಳು ಬಂದಿಲ್ಲ, ನಾವು ಅವ್ರಿಗೂ ತಿಳಿಸ್ತಾ ಇದ್ದೀವಿ ಬರಲೇಬೇಕು ಅಂತ. ಪಾಸ್ ಆಪ್ರೇಟರ್ಸ್ ಬಂದಿದ್ದಾರೆ, ಸೊ ಅವರು ಬಂದರೆ ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಸಿಟಿ ಡಿಪೋಸ್ ಎರಡು ಆಪರೇಷನ್ ಆಗ್ತಾ ಇದೆ. ನಾವು ನಿನ್ನೆನೂ ಅವರಿಗೆಲ್ಲ ತಿಳಿಸಿದ್ದೀವಿ, ಕಾರ್ಮಿಕ ಮುಖಂಡರುಗಳಿಗೆ ಮತ್ತು ಸಂಘಟನೆಗಳಿಗೆ ಮತ್ತು ನಮ್ಮ ಆ, ಸಿಬ್ಬಂದಿಗಳಿಗೆ ಕೂಡ. ಇವತ್ತು ಹೈಕೋರ್ಟಲ್ಲಿ ಹಿಯರಿಂಗ್ ಇದೆ ಮತ್ತು ಸ್ಟೇ ಕೊಟ್ಟಿದ್ದಾರೆ ಇವತ್ತಿನ ತನಕ. ಸೊ ಯಾವುದಕ್ಕೆ ಯಾವುದೇ ಕಾರಣಕ್ಕೂ ತಾವು ಮುಷ್ಕರದಲ್ಲಿ ಭಯ ಭಾಗವಹಿಸಬೇಡ ಅಂತ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಆ್ಯಂಡ್ ಅದ್ರ ಜೊತೆಗೆ ಕಾರ್ಮಿಕ ಕಮಿಷನರು ಇದ್ದಾರೆ, ಅವ್ರ ಮುಂದೆನೂ ಕೂಡ ಇನ್ನೂ ಆ, ಮಾತುಕತೆ ನಡೀತಾ ಇದೆ. ನಿನ್ನೆ ಸಿ ಎಂ ಅಧ್ಯಕ್ಷತೆಯಲ್ಲೂ ಮಾತುಕತೆ ಆಗ್ತಾ ಇದೆ. ಸೊ ನೆಗೋಸಿಯೇಷನ್ಸ್ ಇರುವಾಗ ಸ್ಟ್ರೈಕ್ ಹೋಗೋದು ಸರಿ ಇಲ್ಲ, ಮತ್ತು ಯಾರೂ ಭಾಗವಹಿಸಬೇಡ ಅಂತ ನಾವು ನಿನ್ನೆನೂ ತಿಳಿಸಿದ್ದೀವಿ, ಈಗಲೂ ತಿಳಿಸ್ತಾ ಇದ್ದೀವಿ.
ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ಹೊಸ ಬಸ್ ನಿಲ್ದಾಣದಲ್ಲಿ ಬಸ್ಗಳ ಆಗಮನ. ವಾಯು ಕರ್ನಾಟಕ ಸಾರಿಗೆ ಬಸ್ಗಳ ಸಂಚಾರ. ಬೇರೆ ಬೇರೆ ಜಿಲ್ಲೆಗಳಿಗೆ ಹೊರಟಿದ ಪ್ರಯಾಣಿಕರು. Kranti Samachar, Dharwad.